ಓಂ ಅರಹಂ ನಮಃ. ಶ್ರೀ ವೃಷಭನಾಥಾಯ ನಮಃ. ಶ್ರೀ ಮಾನತುಂಗಾಚಾರ್ಯ ದೇವ ವಿರಚಿತ ಭಕ್ತಾಮರ ಸ್ತೋತ್ರ 5. ಸೋಹಂ ತಥಾಪಿ ತವ ಭಕ್ತಿವಶಾನುಮುನೀಶ ಕರ್ತುಂ ಸ್ತವಂ ವಿಗತಶಕ್ತಿರಪಿ ಪ್ರವೃತ್ತಃ. ಪ್ರೀತ್ಯಾತ್ಮವೀರ್ಯಮವಿಚಾರ್ಯ ರುಂಗಿರುಂಗೇಂದ್ರಂ ನಾಭೀತಿ ಕಿಂ ನಿಜ ಶಿಶೋಃ ಪರಿಪಾಲನಾರ್ಥಂ. ಈ ಶ್ಲೋಕದ ಪದಗಳ ಅರ್ಥ ಹೀಗಿವೆ. ಸೋಹಂ ಅರ್ಥಾತ್ ಸ್ತೋತ್ರ ಮಾಡಲು ಯತ್ನಿಸುತ್ತಿರುವ ನಾನು. ತಥಾಪಿ ಅರ್ಥಾತ್ ಹಾಗಿದ್ದರೂ ಕೂಡ, ತವ ಭಕ್ತಿ ವಶಾತ್ ಅರ್ಥಾತ್ ನಿಮ್ಮ ಭಕ್ತಿಯ ದೆಸೆಯಿಂದ, ಮುನೀಶ ಅರ್ಥಾತ್ ಜಿನಶ್ರೇಷ್ಠರೇ, ಕರ್ತುಂ ಅರ್ಥಾತ್ ಮಾಡಲು, ಸ್ತವಂ ಅರ್ಥಾತ್ ಸ್ತೋತ್ರವನ್ನು, ವಿಗತ ಶಕ್ತಿರಪಿ ಅರ್ಥಾತ್ ಶಕ್ತಿ ಇಲ್ಲದವನಾದರೂ, ಪ್ರವೃತ್ತಃ ಅರ್ಥಾತ್ ತೊಡಗಿದವನು, ಪ್ರೀತ್ಯ ಅರ್ಥಾತ್ ಪ್ರೀತಿಯಿಂದ, ಆತ್ಮವೀರ್ಯಂ ಅರ್ಥಾತ್ ತನ್ನ ಬಲವನ್ನು, ಅವಿಚಾರ್ಯ ಅರ್ಥಾತ್ ವಿಚಾರಿಸದೆ, ವೃಂಗಿ ಅರ್ಥಾತ್ ಹೆಣ್ಣು ಜಿಂಕೆಯು, ವೃಂಗೇಂದ್ರಂ ಅರ್ಥಾತ್ ಸಿಂಹವನ್ನು, ನಾಭೇತಿ ಅರ್ಥಾತ್ ಹೊಂದುವುದಿಲ್ಲವೇ, ಕಿಂ ಅರ್ಥಾತ್ ಏನು, ನಿಜ ಶಿಶೋಹ ಅರ್ಥಾತ್ ತನ್ನ ಶಿಶುವಿನ, ಪರಿಪಾಲನಾರ್ಥಂ ಅರ್ಥಾತ್ ಕಾಪಾಡುವುದಕ್ಕಾಗಿ. ಈ ಶ್ಲೋಕದ ಭಾವಾರ್ಥ ಹೀಗಿವೆ.
ಸಿಂಹವು ಜಿಂಕೆಯ ಮರಿಯನ್ನು ಹಿಡಿದರೆ ತಾಯಿ ಜಿಂಕೆಯು ತನ್ನ ಶಕ್ತಿಯನ್ನು ಆಲೋಚಿಸದೆ ಮರಿಯನ್ನು ರಕ್ಷಿಸುವುದಕ್ಕಾಗಿ ಸಿಂಹದೊಂದಿಗೆ ಹೋರಾಡುತ್ತದೆ. ಅದೇ ರೀತಿ ನನಗೆ ತಮ್ಮನ್ನು ಕುರಿತು ಸ್ತೋತ್ರ ಮಾಡಲು ಶಕ್ತಿ ಇಲ್ಲದಿದ್ದರೂ ಭಕ್ತಿ ಪರವಶತೆಯಿಂದ ಸ್ತೋತ್ರ ಮಾಡಲು ಪ್ರಯತ್ನಿಸುತ್ತೇನೆ. ಆತ್ಮಬಲವನ್ನು ಲೆಕ್ಕಿಸದೆ ತಾಯಿ ಜಿಂಕೆಯು ಸಿಂಹ ಹಿಡಿದ ತನ್ನ ಮರಿಯನ್ನು ರಕ್ಷಿಸಲು ಹೋರಾಡುವುದಿಲ್ಲವೇ ಎಂಬಂತೆ ಜಿನೇಶ್ವರರನ್ನು ಸ್ತುತಿಸಲು ನಮ್ಮಲ್ಲಿ ಸಾಮರ್ಥ್ಯವಿಲ್ಲದಿದ್ದರೂ ಸ್ತುತಿಸಲು ಆರಂಭಿಸಿರುವುದಾಗಿ ಹೇಳುವುದು ಆಚಾರ್ಯರ ಅಭಿಪ್ರಾಯವಾಗಿದೆ.